ದಿನಾಂಕ 23/5/2024ರಂದು 2568ನೇ ವೈಶಾಖ ಬುದ್ಧ ಪೂರ್ಣಿಮೆ ಮತ್ತು ಬುದ್ಧ ಜಯಂತಿ ಆಚರಣೆ ಇದ್ದು, ಆ ದಿನವನ್ನು ವಿಶ್ವಾದ್ಯಂತ ಎಲ್ಲ ಬುದ್ಧನ ಅನುಯಾಯಿಗಳು ಮತ್ತು ಶಾಂತಿಪ್ರಿಯ ಬುದ್ಧನನ್ನು ಆರಾಧಿಸುತ್ತಿದ್ದು, ಬುದ್ಧರ ವಿಶ್ವ ಸಂದೇಶದಂತೆ ಶಾಂತಿ ನೆಲೆಸುವ ಕಾರಣ ಪಟ್ಟಣದಲ್ಲಿ ಯಾವುದೇ ಅಂಗಡಿಗಳಲ್ಲಿ ಪ್ರಾಣಿ ಹಿಂಸೆ ಮಾಡದಂತೆ ತಾವುಗಳು ಪಟ್ಟಣದ ಎಲ್ಲ ಮೇಕೆ, ಕುರಿ, ಕೋಳಿ, ಹಂದಿ, ಮೀನಿನ ಮಾಂಸ ಮಾರಾಟ ಮಾಡುವ ಮತ್ತು ಹೋಟೆಲ್ ಅಂಗಡಿಗಳನ್ನು ಬಂದ್ ಮಾಡುವಂತೆ ನಿಷೇಧಾಜ್ಞೆ ಜಾರಿಯನ್ನು ಕೂಡಲೇ ಹೊರಡಿಸುವಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಎಲ್ಲ ಅಂಗಡಿಗಳಿಗೆ ನೋಟಿಸ್ ಅಥವಾ ಡಂಗೂರ ಹೊರಡಿಸಿ ಎಂದು ಆಗ್ರಹಿಸುತ್ತೇವೆ.
ಮಟ್ಟಿಗೆ ಬಂದ್ ಮಾಡುವ ಕುರಿತು ಈ ಮೇಲೆ ಹೇಳಿರುವ ವಿಷಯದ ಅನ್ವಯ ದಮ್ಮದೀಪ ಚಾಲನಾ ಸಮಿತಿ ಸಿರವಾರ್ ತಾಲೂಕು ಘಟಕದ ವತಿಯಿಂದ ತಮಗೆ ತಿಳಿಸುವುದೇನೆಂದರೆ, ದಿನಾಂಕ 23/5/2024ರ 2568ನೇ ವೈಶಾಖ ಬುದ್ಧ ಪೂರ್ಣಿಮಾ ಮತ್ತು ಬುದ್ಧ ಜಯಂತಿ ಆಚರಣೆ ಇದ್ದು, ಆ ಒಂದು ದಿನವನ್ನು ವಿಶ್ವದಾದ್ಯಂತ ಎಲ್ಲ ಬುದ್ಧನ ಅನುಯಾಯಿಗಳು.